ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಒಂದು ಕೆಲವೊಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯಾವುದ್ರ ಬಗ್ಗೆ ಅಂದರೆ, ದೇವರ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿರುವಂತಹ ದೇವರ ಕೋಣೆಯಲ್ಲಿ ಈ ಒಂದು ವಸ್ತುಗಳನ್ನು ನೀವು ಖಾಲಿ ಇಡಬಾರ್ದು. ಅಂದರೆ ಈ ಡಬ್ಬಿಗಳನ್ನು ಖಾಲಿ ಬಿಡಬಾರ್ದು. ಖಾಲಿ ಬಿಟ್ಟಿದ್ದೇ ಆಗಿದ್ದಲ್ಲಿ ಜೀವನದಲ್ಲಿ ಏಳಿಗೆ ಅನ್ನೋದು ಕಾಣೋದಿಲ್ಲ. ಹಾಗೆ ಕಷ್ಟ, ಕಟ್ಟಿಟ್ಟ ಬುತ್ತಿ, ಮನೆಯ ಸದಸ್ಯರಿಗೂ ಕೂಡ ತೊಂದರೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಈ ಮೂರು ವಸ್ತುಗಳನ್ನು ನೀವು ಯಾವಾಗಲೂ ಸದಾ ದೇವರ ಮನೆಯಲ್ಲಿ ಇಟ್ಟಿರಬೇಕು. ಯಾವ ವಸ್ತುಗಳನ್ನು ದೇವರ ಮನೆಯಲ್ಲಿ ಇಟ್ಟಿರಬೇಕು, ಹಾಗೆ ಯಾಕೆ ಇಟ್ಟಿರಬೇಕು ಅನ್ನೋದನ್ನು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ mahalakshmi ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದ ಪ್ರಕಾರ ಅಂದರೆ ಹಿಂದೂ ಪುರಾಣಗಳ ಪ್ರಕಾರ ಅರಿಶಿನ ಕುಂಕುಮಕ್ಕೆ ಹೆಚ್ಚಿನ ಮಹತ್ವವಿದೆ. ಹೌದು, ಹಾಗೆ ದೇವರ ಕೋಣೆಯಲ್ಲಿ ನಾವು arishinakumkuma, ಅಕ್ಷತೆ ಹಾಗೆ ದೇವರಿಗೆ ಬೇಕಾಗಿರುವಂತಹ ವಿವಿಧ ವಸ್ತುಗಳನ್ನು ನಾವು ಇಟ್ಟಿರ್ತೇವೆ. ಅದರಲ್ಲೂ ಕೂಡ ಪ್ರಮುಖವಾದದ್ದು ಅಕ್ಷತೆ, ಅರಿಶಿನ ಹಾಗೆ ಕುಂಕುಮ. ಈ ಮೂರು ವಸ್ತುಗಳನ್ನು ಯಾವತ್ತಿಗೂ ನೀವು ಖಾಲಿಯಾಗಿ ಬಿಡಬಾರ್ದು. ಖಾಲಿಯಾಗಿ ಬಿಟ್ಟರೆ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರಿಗೆ ಹಾಗೆ ನಿಮಗೂ ಕೂಡ ಕಷ್ಟ, ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಹಾಗೆ ಅರಿಶಿನ ಕುಂಕುಮಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ದೇವರಿಗೆ ನೀವು ಹೇಗೆ ನೀವು ಯಾವಾಗ ಅರಿಶಿನ ಕುಂಕುಮವನ್ನು ಹೇಗೆ ಹಚ್ಕೊಳ್ತೀರೋ ಹಾಗೆ ದೇವರಿಗೂ ಸಹ ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ಹೂ ಮಿಡಿಸಿ ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ನೀವು ಅಂದುಕೊಂಡಿದ್ದೆಲ್ಲ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಅರಿಶಿನ ಕುಂಕುಮವನ್ನು ಶಿವನಿಗೆ ಬಿಟ್ಟು ಇನ್ನು ಉಳಿದ ಎಲ್ಲ ದೇವರ ವಿಗ್ರಹ ಫೋಟೋಗಳಿಗೆ ಹಚ್ಚಿ ಪೂಜೆಯನ್ನು ಮಾಡುವುದು ಒಳಿತು. ಹಾಗೆ ಸ್ನೇಹಿತರೆ, ದೇವರಿಗೆ ಅರಿಶಿನ ಕುಂಕುಮ ಹಚ್ಚುವುದಲ್ಲದೆ ಸುಮಂಗಲಿಯರು ಕೂಡ ಅರಿಶಿನ ಕುಂಕುಮನ ಹಚ್ಕೋಬೇಕು. ಆದರೆ ದೇವರಿಗೆ ಇಡುವಂತಹ ಅರಿಶಿನ ಕುಂಕುಮವನ್ನು ನಾವು ಹಚ್ಕೋಬಾರ್ದು. ಅದಕ್ಕೆ ಮೊದಲಾಗಿ ಸಪರೇಟಾಗಿ ನೀವು ಅರಿಶಿನ ಕುಂಕುಮವನ್ನು ಎತ್ತಿಟ್ಕೊಂಡಿರ್ಬೇಕು. ಅಂದರೆ ಯಾರೇ ಬರಲಿ ಮನೆಗೆ ದೇವರ ಹತ್ತಿರ ಇರುವಂತಹ ಅರಿಶಿನ ಕುಂಕುಮವನ್ನು ಕೊಡಬಾರ್ದು. ಅದಕ್ಕೆ ಅಂತ ಮೀಸಲಾಗಿ ಇಟ್ಟಿರುವಂತಹ ಅರಿಶಿನ ಕುಂಕುಮವನ್ನು ನೀವು ಬಂದಿರುವಂತಹ ಮುತ್ತೈದೆಯರಿಗೆ ಕೊಡ್ಬೋದು, ನೀವು ಕೂಡ ಅದನ್ನೇ ಹಚ್ಕೋಬೋದು. ಆದರೆ ದೇವರ ಹತ್ತಿರ ಇಟ್ಟಿರುವಂತಹ ಅರಿಶಿನ ಕುಂಕುಮವನ್ನು ಯಾವುದೇ ಕಾರಣಕ್ಕೂ ಹಚ್ಕೋಬಾರ್ದು. ಹಾಗೆ ಸ್ನೇಹಿತರೆ, ದೇವಸ್ಥಾನದಲ್ಲಿ ತಂದಿರುವಂತಹ arishinakumkuma, ಅಕ್ಷತೆ ಇದನ್ನೆಲ್ಲನೂ ನೀವು ಇಟ್ಟಿರುವಂತಹ ದೇವರಿಗೆ ಹಚ್ಚುವ ಅರಿಶಿನ ಕುಂಕುಮದೊಂದಿಗೆ ಬೆರೆಸಬಾರ್ದು. ನೀವು ಆ ಒಂದು ಅರಿಶಿನ ಕುಂಕುಮವನ್ನು ನೀವು ಇಟ್ಕೋಬೋದು ಅಥವಾ ನೀವು ಬಂದಿರುವಂತಹ ಮುತ್ತೈದರಿಗೆ ಕೊಡ್ಬೋದು. ಹಾಗೆ ದೇವರ ಕೃಪೆಗೆ ನೀವು ಪಾತ್ರರಾಗಬೇಕು ಅಂತ ಇದ್ದರೆ ನೀವು ದೇವರಿಗೆ arishinakumkuma, ಅಕ್ಷತೆ ಹಾಗೆ ಗಂಧವನ್ನು ಅರ್ಪಿಸಿ, ಶಿವನಿಗೆ ಗಂಧವನ್ನು ಅರ್ಪಿಸಿ, ಧೂಪ ದೀಪ ನೈವೇದ್ಯಗಳಿಂದ ಪೂಜೆಯನ್ನು ಮಾಡಿ. ಈ ಒಂದು ಮೂರು ವಸ್ತುಗಳನ್ನು ನೀವು ಎಂದಿಗೂ ನೀವು ದೇವರ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಖಾಲಿಯಾಗಿ ಬಿಡಬಾರ್ದು. ಹೇಗೆ ಅರಿಶಿನ ಕುಂಕುಮ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದಿದೆಯೋ ಅದ್ರ ಜೊತೆಗೆ ಅಕ್ಷತೆಯನ್ನು ಕೂಡ ಇಟ್ಟು ನೀವು ದೇವರಿಗೆ ಪೂಜೆಯನ್ನು ಮಾಡಬೇಕು.
ಈ ಮೂರು ವಸ್ತುಗಳು ನೀವು ಇಟ್ಟು ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ನಿಮ್ಮ ಮನಸ್ಸಿನ ಕೋರಿಕೆಗಳು ತುಂಬ ಈಡೇರುತ್ತೆ. ಹಾಗೆ arishinakumkuma ಅಕ್ಷತೆಯನ್ನು ನೀವು ಅರ್ಧ ಅರ್ಧ ಖಾಲಿಯಾಗಿ ಬಿಡಬಾರ್ದು, ಪೂರ್ತಿ ತುಂಬಿರಬೇಕು. ಹೀಗೆ ಇದ್ದಲ್ಲಿ ನಿಮ್ಮ ಮನೆಯಲ್ಲಿ ಐಶ್ವರ್ಯ ಕಳೆ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಹಣ ಯಾವ ಕಡೆಯಿಂದನಾದ್ರೂ ನಿಮಗೆ ಹಣದ ಮೂಲ ಹರಿದು ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ದೇವರ ಮನೆಯಲ್ಲಿ ಈ ಒಂದು ವಸ್ತುಗಳನ್ನು ಅಂದರೆ ಈ ಮೂರು ವಸ್ತುಗಳನ್ನು ನೀವು ಎಂದಿಗೂ ಖಾಲಿ ಬಿಡಬೇಡಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ mahalakshmiಯೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.